ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಒಂದು, C A A ನಿಜಕ್ಕೂ ಏನು? ಎರಡು, ಇದನ್ನು ವಿರೋಧಿಸಬೇಕೆ? ಮೂರು, ಇದು ಯಾರಿಗೆಲ್ಲ ತೊಂದರೆ ಕೊಡಲಿದೆ? ನಾಲ್ಕು, ಅಥವಾ ಇದರ ವಿರುದ್ಧ ಸುಮ್ಮನೆ ಗುಲ್ಲೆಬ್ಬಿಸಲಾಗ್ತಾ ಇದೆಯಾ? ಐದು, ಈ C A ಎಯ ಅಗತ್ಯ ಆದರೂ ಏನಿದೆ? ಇತ್ಯಾದಿ ಎಲ್ಲ ಪ್ರಶ್ನೆಗಳಿಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಾಕಷ್ಟು ಉತ್ತರ ಲಭಿಸಿದೆ. ಈ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಹನ್ನೊಂದರಂದು ಮೋದಿ ಸರ್ಕಾರ C A ಎಯನ್ನು ಪಾರ್ಲಿಮೆಂಟಲ್ಲಿ ಮಂಡಿಸಿ ಅಂಗೀಕರಿಸಿಕೊಂಡಾಗಲೇ ಇದರ ಮೇಲೆ ಸಾಕಷ್ಟು ತಜ್ಞರು ವಿಶ್ಲೇಷಣೆ ನಡೆಸಿದ್ದಾರೆ, ತೀಕ್ಷ್ಣ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ, ಪ್ರತಿಭಟನೆ ಕೂಡ ನಡೆದಿದೆ. ದೇಶಾದ್ಯಂತ ಜನರು ಬೀದಿಗಿಳಿದಿದ್ದಾರೆ. ಇದಾಗಿ ಸುಮಾರು ಐದು ವರ್ಷಗಳವರೆಗೆ ಮೌನವಾಗಿದ್ದ ಕೇಂದ್ರ ಸರ್ಕಾರ ಇದೀಗ ಮತ್ತೆ ಅದೇ ಅಸ್ತ್ರವನ್ನ ಝಳಪಿಸಿದೆ. ಅದಕ್ಕೆ ಗೊತ್ತು, C A A ಅಂದ ಕೂಡಲೇ ಜನರು ಬೀದಿಗಿಳಿತಾರೆ, ಪ್ರತಿಭಟಿಸ್ತಾರೆ, ಆಕ್ರೋಶದ ಭರದಲ್ಲಿ ಬಾಯಿ ತಪ್ಪಿ ಮಾತಾಡ್ತಾರೆ. ಬಳಿಕ ಅದನ್ನೇ ಎತ್ತಿಕೊಂಡು ರಾಜಕೀಯ ಮಾಡಬಹುದು, ಹಿಂದೂ ವಿರೋಧಿ ಅಂತ ಈ ಪ್ರತಿಭಟನಾಕಾರರನ್ನು ಕರಿಬಹುದು. ನೋಡಿ, ನಾವು ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಬಂದ ಹಿಂದೂ, ಕ್ರೈಸ್ತ, ಫಾರ್ಸಿ, ಬೌದ್ಧ, ಜೈನ ಕ್ರೈಸ್ತರಿಗೆ ಪೌರತ್ವ ಕೊಟ್ರೆ ಇವರಿಗೆ ಏನ್ ಸಮಸ್ಯೆ? ಇವರದ್ದು ಹಿಂದೂ ವಿರೋಧಿ ಮೆಂಟಾಲಿಟಿ ಎಂದು ಹೇಳಿ ಮತದಾರರನ್ನು ಭಾವನಾತ್ಮಕವಾಗಿ ಸೆಳೀಬಹುದು ಎಂದು ಸರ್ಕಾರ ಆಲೋಚಿಸಿದೆ. ಆದರೆ ಈ ಬಾರಿ ಪ್ರತಿಭಟನೆಗೆ ಇಳಿದಿರೋದು ಮುಸ್ಲಿಮರಲ್ಲ, ಅಸ್ಸಾಂನ ಹಿಂದೂಗಳು, ಪಶ್ಚಿಮ ಬಂಗಾಳದ ಹಿಂದೂಗಳು ಮತ್ತು ಈಶಾನ್ಯ ಭಾರತದ ಬುಡಕಟ್ಟು ಸಮುದಾಯಗಳು. ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದರಂದು ಅಥವಾ ಅದಕ್ಕಿಂತ ಮುಂಚೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಬಾಂಗ್ಲಾದೇಶದಿಂದ ಭಾರತಕ್ಕೆ ಬಂದವರಿಗೆ ಪೌರತ್ವ ಕೊಟ್ರೆ ನಮ್ಮ ಭೂರಚನೆಯೇ ವ್ಯತ್ಯಾಸ ಆಗಲಿದೆ, ಅವರಿಗೆ ಪೌರತ್ವ ಕೊಡಬೇಡಿ, ಅದರಿಂದ ನಮಗೆ ತೊಂದರೆ ಆಗಲಿದೆ ಎಂದು ಈ ಪ್ರತಿಭಟನಾಕಾರ ಹಿಂದೂಗಳು ಆಗ್ರಹಿಸ್ತಾ ಇದ್ದಾರೆ. ಅಂದ ಹಾಗೆ ಭಾರತೀಯ ಪೌರತ್ವ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರಲ್ಲೇ ಈ ದೇಶದಲ್ಲಿ ಜಾರಿಯಲ್ಲಿತ್ತು. ಅದರ ಪ್ರಕಾರ ಹನ್ನೊಂದು ವರ್ಷಗಳ ಕಾಲ ಈ ದೇಶದಲ್ಲಿ ಬಂದು ನೆಲೆಸಿರುವ ಯಾರಿಗೂ ಪೌರತ್ವಕ್ಕೆ ಅರ್ಜಿ ಹಾಕಬಹುದು. ಮಾತ್ರ ಅಲ್ಲ, ಅದರಂತೆ ಈಗಲೂ ಪೌರತ್ವ ನೀಡಲಾಗ್ತಾ ಇದೆ. ಎರಡ್ ಸಾವಿರದ ಹದಿನಾರರಿಂದ ಹದಿನೆಂಟರ ನಡುವೆ ಸಾವಿರದ ಐನೂರ ತೊಂಬತ್ತೈದು ಮಂದಿ ಪಾಕಿಸ್ತಾನಿಯರಿಗೆ ಮತ್ತು ಮುನ್ನೂರ ತೊಂಬತ್ತೊಂದು ಮಂದಿ ಅಫ್ಘಾನಿಸ್ತಾನಿಯರಿಗೆ ಪೌರತ್ವ ನೀಡಲಾಗಿದೆ ಎಂದು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾರ್ಲಿಮೆಂಟಿಗೆ ತಿಳಿಸಿದರು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತರ ನಡುವೆ ಎರಡು ಸಾವಿರದ ಎಂಟುನೂರ ಮೂವತ್ತೆಂಟು ಮಂದಿ ಪಾಕಿಸ್ತಾನಿ ನಿರಾಶ್ರಿತರಿಗೆ, ಒಂಬೈನೂರ ಹದಿನಾಲ್ಕು ಮಂದಿ ಅಫಘಾನಿಸ್ತಾನಿ ನಿರಾಶ್ರಿತರಿಗೆ ಮತ್ತು ನೂರ ಎಪ್ಪತ್ತೆರಡು ಮಂದಿ ಬಾಂಗ್ಲಾದೇಶಿ ನಿರಾಶ್ರಿತರಿಗೆ ಪೌರತ್ವವನ್ನು ನೀಡಿರುವುದಾಗಿಯೂ ಅವರು ತಿಳಿಸಿದರು. ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಎರಡು ಸಾವಿರದ ಎಂಟರ ನಡುವೆ ನಾಲ್ಕು ಲಕ್ಷ ತಮಿಳು ನಿರಾಶ್ರಿತರಿಗೆ ಪೌರತ್ವ ನೀಡಿರುವುದಾಗಿಯೂ ಅವರು ತಿಳಿಸಿದರು. ನಿಮಗೆ ಗೊತ್ತಿರಲಿ, ಈ ಎಲ್ಲರಿಗೂ ಪೌರತ್ವವನ್ನು ನೀಡುವಾಗ ಸಿ ಎ ಎ ಅಸ್ತಿತ್ವದಲ್ಲೇ ಇರಲಿಲ್ಲ. ಅದು ಇಲ್ಲದೆಯೂ ಇವರಿಗೆಲ್ಲ ಪೌರತ್ವವನ್ನು ನೀಡಲಾಗಿದೆ ಎಂಬುದೇ ಸಿ ಎ ಎಯ ಅಗತ್ಯವನ್ನು ಪ್ರಶ್ನಾರ್ಹಗೊಳಿಸುತ್ತೆ. ದುರಂತ ಏನಂದ್ರೆ, ಈ ಸಿ ಎ ಎಗೆ ಧರ್ಮವೇ ಆಧಾರವಾಗಿದೆ. ಧರ್ಮದ ಆಧಾರದ ಮೇಲೆ ಪೌರತ್ವ ಕೊಡುವುದು ಎಷ್ಟು ನ್ಯಾಯಬದ್ಧ ಎಂಬ ಪ್ರಶ್ನೆ ಸಹಜವಾಗಿಯೇ ಏಳುತ್ತೆ. ಮುಸ್ಲಿಮರನ್ನು ನುಸುಳುಕೋರರು ಮತ್ತು ಉಳಿದವರನ್ನು ನಿರಾಶ್ರಿತರು ಎಂದು ಬಿಂಬಿಸುವ ಉದ್ದೇಶದಿಂದಲೇ ಈ ನಿಯಮ ಜಾರಿಗೆ ತರಲಾಗಿದೆ ಎಂಬ ಭಾವವು ಸಾರ್ವಜನಿಕವಾಗಿಯೇ ಇದೆ. ಈ ನಿಯಮವನ್ನು ತೋರಿಸಿ ಮುಸ್ಲಿಮರನ್ನು ನುಸುಳುಕೋರರು ಎಂಬ ಹಣೆಪಟ್ಟಿ ಹಚ್ಚಿ ಸತಾಯಿಸುವ ಪ್ರಕ್ರಿಯೆಗಳು ನಡೆಯಬಹುದು ಎಂಬ ಭೀತಿಯೂ ಇದೆ. ಒಂದು ವೇಳೆ ಈ ಸಿ ಎ ಎಯು ದೌರ್ಜನ್ಯಕ್ಕೆ ಒಳಗಾಗಿ ಭಾರತಕ್ಕೆ ಬಂದಿರುವ ಭಾರತ ಉಪಭೂಖಂಡದ ರಾಷ್ಟ್ರಗಳ ಮಂದಿಗೆ ಮಾತ್ರ ಎಂದು ಹೇಳೋದಾದರೆ, ಈ ಉಪಭೂಖಂಡದಲ್ಲಿ ಮ್ಯಾನ್ಮಾರ್ ಕೂಡ ಒಳಗೊಳ್ಳಲೇಬೇಕು. ಒಂದಾನೊಂದು ಕಾಲದಲ್ಲಿ ಮ್ಯಾನ್ಮಾರ್, ಶ್ರೀಲಂಕಾ ಮತ್ತು ನೇಪಾಳವು ಭಾರತದ್ದೇ ಭಾಗವಾಗಿತ್ತು. ಮ್ಯಾನ್ಮಾರ್ನಿಂದ ದೊಡ್ಡ ಸಂಖ್ಯೆಯ ಮುಸ್ಲಿಮರು ದೌರ್ಜನ್ಯಕ್ಕೆ ಒಳಗಾಗಿ ಭಾರತಕ್ಕೂ ಬಂದಿದ್ದಾರೆ. ಅವರನ್ನೇಕೆ ಈ ನಿಯಮದಿಂದ ಹೊರಗಿಟ್ಟಿರಿ ಎಂಬ ಪ್ರಶ್ನೆಯೂ ಇದೆ. ಅಂದ್ರೆ ಈ ಸರ್ಕಾರಕ್ಕೆ ಮುಸ್ಲಿಮರನ್ನು ಸತಾಯಿಸುವುದು ಬೇಕಿತ್ತು, ಅವರನ್ನು ನುಸುಳುಕೋರರು ಎಂದು ಬಿಂಬಿಸುವುದು ಬೇಕಿತ್ತು, ನಾವು ಹಿಂದೂ ರಕ್ಷಕರು ಎಂಬ ಫೋಸು ಕೊಡಬೇಕಿತ್ತು. ಆ ಕಾರಣದಿಂದಲೇ ಚುನಾವಣೆಯ ಹೊಸ್ತಿಲಲ್ಲಿ ಸಿ ಎ ಎಯನ್ನು ಜಾರಿಗೊಳಿಸಲಾಗ್ತಾ ಇದೆ ಎಂಬ ಅನುಮಾನ ಕಾಡ್ತಾ ಇದೆ. ಆದರೆ ಈ ಬಾರಿ ಮುಸ್ಲಿಮರು ಜಾಣತನ ಮೆರೆದಿದ್ದಾರೆ. ಅವರು ಬೀದಿಗಿಳಿದಿಲ್ಲ. ಆ ಮೂಲಕ ಕೇಂದ್ರದ ಬಯಕೆಗೆ ತಣ್ಣೀರೆರಚಿದ್ದಾರೆ. ಅದರ ಬದಲು ಮುಸ್ಲಿಂ ಸಮುದಾಯದ ಮುಖಂಡರು ಈ ನಿಯಮದ ತಪ್ಪುಗಳನ್ನು ಸಮಾಜಕ್ಕೆ ಮನವರಿಕೆ ಮಾಡಿಸ್ತಾ ಇದ್ದಾರೆ. ಧರ್ಮದ ಆಧಾರದಲ್ಲಿ ಪೌರತ್ವ ಕೊಡುವುದನ್ನು ಒಪ್ಪಲಾಗದು ಎಂದು ಕಾಂತಪುರಂ ಎ ಪಿ ಅಬೂಬಕ್ಕರ್ ಮುಸ್ಲಿಯಾರ್, ಜಮಾತೆ ಇಸ್ಲಾಮಿ ಹಿಂದ್ನ ರಾಷ್ಟ್ರೀಯ ಅಧ್ಯಕ್ಷ ಸೈಯದ್ ಸಾದತುಲ್ಲಾ ಹುಸೈನಿ ಸಹಿತ ವಿವಿಧ ಧಾರ್ಮಿಕ ಮುಖಂಡರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಸ್ಲಿಂ ಲೀಗ್, ಕೇರಳ ಸರ್ಕಾರ ಮತ್ತು ಇತರ ಸಂಘಟನೆಗಳು ಸಿ ಎ ಎ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗಿವೆ. ರಾಮ ಮಂದಿರ ಮತ್ತು ಸಿ ಎ ಎ ಮೂಲಕ ಲೋಕಸಭಾ ಚುನಾವಣೆಯನ್ನು ಎದುರಿಸುವುದು ಬಿಜೆಪಿಯ ತಂತ್ರ. ಈ ತಂತ್ರ ಫಲಿಸಬೇಕಾದ್ರೆ ಮುಸ್ಲಿಮರನ್ನು ಬೀದಿಗಿಳಿಸಬೇಕು. ಹಾಗಾದಾಗ ಅವರನ್ನು ಹಿಂದೂ ವಿರೋಧಿಗಳಾಗಿ ಬಿಂಬಿಸಿ ಹಿಂದೂಗಳಲ್ಲಿ ಅಭದ್ರತಾ ಭಾವವನ್ನು ಸೃಷ್ಟಿಸಬಹುದು ಎಂಬುದು ಬಿಜೆಪಿಯ ಯೋಚನೆ. ಆದರೆ ಮುಸ್ಲಿಮರು ರಾಮ ಮಂದಿರದ ವಿಷಯದಲ್ಲಿ ತೋರಿದ ಪ್ರಬುದ್ಧತೆಯನ್ನೇ ಸಿ ಎ ಎಯಲ್ಲೂ ತೋರಿದ್ದಾರೆ. ಆ ಮೂಲಕ ಬಿಜೆಪಿಯ ತಂತ್ರಕ್ಕೆ ಯಶಸ್ವಿ ಪ್ರತಿತಂತ್ರವನ್ನ ಹೆಣೆದಿದ್ದಾರೆ. ಇದೀಗ ಬೀದಿಗಿಳಿದ ಹಿಂದೂಗಳನ್ನೇ ದೇಶದ್ರೋಹಿಯಾಗಿ ಚಿತ್ರಿಸಬೇಕಾದ ಸಂಕಟ ಬಿಜೆಪಿಗೆ ಎದುರಾಗಿದೆ. ಇಷ್ಟೇ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.